ಹಾಯ್, ಎಲ್ರಿಗೂ ನಮಸ್ಕಾರ. ಈಗೇನು ಒಂದು 2 ತಿಂಗಳುಗಳಿಂದ ಕಂಟಿನ್ಯೂಸ್ ಆಗಿ ನನ್ನ ವೀಡಿಯೋಸ್ನ ನೋಡ್ಕೊಂಡು ಬರ್ತಾ ಇದ್ದೀರಾ. ಕೆಲವರು ಖುಷಿ ಆಗುತ್ತೆ ನಿಮ್ಮ ವೀಡಿಯೋಸ್ ನೋಡಿ ಅಂತೀರಾ, ಇನ್ನು ಕೆಲವರು ಮೋಟಿವೇಶನ್ ಆಗುತ್ತೆ ಅಂತೀರಾ, ಇನ್ಸ್ಪೈರ್ ಆಗುತ್ತೆ ಅಂತ ಹೇಳ್ತೀರಾ. ನಿಮಗೆ ಹೇಗೆ ಹೇಗೆ ಬೇಕೋ ಆ ವೀಡಿಯೋಸ್ನ ಕನೆಕ್ಟ್ ಮಾಡಿಕೊಂಡು ರೆಸ್ಪಾನ್ಸ್ ಮಾಡ್ತಿದ್ದೀರಾ. ಎಲ್ರಿಗೂ ಕೂಡ thank you so much. And ನಾನು ಒಂದು ಏನು ಇವಾಗ ಈ ವಿಡಿಯೋ ಮಾಡೋ ಉದ್ದೇಶ ಅಂದರೆ, ಹೆಣ್ಣು ಮಕ್ಕಳ ತಂದೆ ತಾಯಿಯರಿಗೆ ನಾನೊಂದು ಹೇಳೋದು ಏನು ವಿಚಾರ ಅಂದರೆ, ಹೆಣ್ಮಕ್ಳು ಹುಟ್ಟಿದ ತಕ್ಷಣ ನಮ್ಮ ಮೇಲೆ ಜವಾಬ್ದಾರಿ ಜಾಸ್ತಿ ಆಗೋಯ್ತು, ಸೆರಗಲ್ಲಿ ಕೆಂಡ ಕಟ್ಕೊಂಡ ಹಾಗೆ ಅವ್ರನ್ನ ಒಂದು ದಡ ಸೇರಿಸ್ಬಿಟ್ರೆ ನಮ್ಮ ಜವಾಬ್ದಾರಿ ಮುಗೀತು ಅಂತ ಹೇಳಿ ಮಕ್ಕಳು ಓದುವಾಗಲೇ ನೀವು ಮದುವೆ ವಿಷಯ ತೆಗ್ದ್ಬಿಡ್ತೀರಾ. 10ತಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ ಎಷ್ಟೋ ಹೆಣ್ಮಕ್ಳಿಗೆ. ನನ್ನ ಸ್ಟೂಡೆಂಟ್ಸ್ಗಳನ್ನೇ ನಾನು ಸ್ಕೂಲಲ್ಲಿ ನೋಡ್ತಾ ಇರ್ತೀನಿ, ಕಾಲೇಜಲ್ಲಿ ನೋಡ್ತಾ ಇರ್ತೀನಿ. ನಾವು ಯಾಕೆ ಓದಬೇಕು ಮ್ಯಾಮ್, ನಮ್ಮ ಮನೇಲಿ ಏನಿವೆ ಅವರು ಮದುವೆ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು ಓದೋದ್ರ ಬಗ್ಗೆ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ ರ್ಯಾಂಕ್ ಸ್ಟೂಡೆಂಟ್ಸ್ಗಳು ಎಷ್ಟೋ ಸಲ. ಸೊ ಆ ಥರ ಎಲ್ಲ ಇದ್ದಾಗ ನಾವು ಪೇರೆಂಟ್ಸ್ನ ಕನ್ವಿನ್ಸ್ ಮಾಡ್ತಾ ಇರ್ತೀವಿ. ಸೊ ನಾನು ಏನು ಹೇಳ್ತೀನಿ ಅಂದರೆ, ನಿಮ್ಮ ಮಗಳಿಗೆ ಆದಷ್ಟು ಎಜುಕೇಷನನ್ನು ಕಂಪ್ಲೀಟ್ ಮಾಡಿ, ನಿಮ್ಮ ಮನೇಲಿರುವಾಗಲೇ ಕಂಪ್ಲೀಟ್ ಮಾಡಿಸಿ. ಕಷ್ಟನೋ ಸುಖನೋ ಎಲ್ರಿಗೂ ಕಷ್ಟ ಇದ್ದೇ ಇರುತ್ತೆ. ಅವರ ಶಿಕ್ಷಣವನ್ನು ಮುಗಿಸಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಒಂದು ಜಾಬ್ ತೊಗೊಂಡ್ಮೇಲೆ ನೀವು ಮುಂದುವರೀರಿ. ಏನು ನೀವು ಮದುವೆ ಅಂತ ಏನು ಬೇಕು, ಮುಂದಿನ ಪ್ರೊಸೀಜರ್ ಏನೈತೆ ಅದನ್ನ ಮಾಡ್ಬೋದು. ಯಾಕೆಂದರೆ ನಿಮ್ಗೆ ಏನನ್ಸುತ್ತೆ, ಮದುವೆ ಮಾಡಿಬಿಟ್ರೆ ನಮ್ಮ ಜವಾಬ್ದಾರಿ ಕಳೆಯುತ್ತೆ ಅಂತ ಅನಿಸುತ್ತೆ. ಬಟ್ ಮದುವೆ ಆದಮೇಲೆ ಈ ರೀತಿ ಸಿಚುವೇಶನ್ಸ್ ಯಾವ್ದಾದ್ರು ಹೆಣ್ಮಗಳಿಗೆ ಬಂದಾಗ ಅವರು ಯಾವ ರೀತಿ ಫೇಸ್ ಮಾಡಬೇಕು ಅಂತ ಒಂದು ಯೋಚನೆ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ. ಈಗ ಕೈಯಲ್ಲಿ ಒಂದು ಕೆಲಸ ಇಲ್ಲಾಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟು ಎಜುಕೇಷನ್ ಕಂಪ್ಲೀಟ್ ಆಗಿಲ್ಲ ಅಂತಂದರೆ ಅವ್ರಿಗೆ ಸಿಗೋ ಕೆಲಸ ಎಷ್ಟು ಸಂಬಳದ್ದಾಗಿರುತ್ತೆ, ಅಂದರೆ ಎಷ್ಟು ಸಾವಿರದ್ದಾಗಿರುತ್ತೆ, ಎಷ್ಟು ಲಕ್ಷದ್ದಾಗಿರುತ್ತೆ, ಅಥವಾ ದೊಡ್ಡ ಸಂಬಳನ ಅವ್ರ ಮನೇನ ಮೇಂಟೈನ್ ಮಾಡುವಷ್ಟು ಸ್ಯಾಲ್ರಿ ಬರುವಂಥ ಕೆಲಸ ಸಿಗುತ್ತಾ, ಅಷ್ಟು ಎಜುಕೇಷನ್ ನೀವು ಕೊಡಿಸಿದ್ದೀರಾ ಅಂತ ಒಂದು ಸಲ ಯೋಚನೆ ಮಾಡ್ಕೋಬೇಕಾಗತ್ತೆ. ಮುಂದೆ ಆಗೋ ಈಗ ಜೀವನ ಅಂದಮೇಲೆ ನಮಗೆ ಅದು ಅನ್ಸರ್ಟೇನ್, ನಾವು ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಎಲ್ಲೋ ಇದ್ದವ್ರನ್ನ ದಡಾರ್ ಅಂತ ಕೆಳಗಡೆ ತಂದು ನಿಲ್ಲಿಸ್ಬಿಡುತ್ತೆ ಒಂದೊಂದ್ಸಲ. ಸೊ ಹಾಗಾಗಿ ಅಪ್ಪ ಅಮ್ಮಂದಿರಿಗೆ ಹೇಳೋದು, ದಯವಿಟ್ಟು ನಿಮ್ಮ ಮನೆಯಲ್ಲೇ ಇರುವಾಗಲೇ ಹೆಣ್ಮಕ್ಳಿಗೆ ಒಂದು ಎಜುಕೇಷನ್ ಕೊಡಿಸಿ, ಕೆಲಸ ಎಲ್ಲ ಅವ್ರ ಕಾಲ ಮೇಲೆ ಅವರು ನಿಂತ್ಕೊಂಡ ಮೇಲೆ ಆಫ್ಟರ್ ಎಜುಕೇಷನ್ ಕಂಪ್ಲೀಟ್ ಮಾಡಿಸ್ಬಿಟ್ಬೇಕಾದ್ರೆ ನೀವು ಮದುವೆ ಮಾಡಿಸಿ. ಆಗ ಈ ರೀತಿ ಈಗ ಫಾರ್ ಎಕ್ಸಾಂಪಲ್ ಸಡನ್ನಾಗಿ ಹಸ್ಬೆಂಡ್ ಏನಾದರೂ ತೀರ್ಕೊಂಡು ಬಿಟ್ಟಾಗ ಅವರು ನೆಕ್ಸ್ಟು ಮಕ್ಕಳು, ಮನೆ, ಮುಂದಿನ ಎಲ್ಲ ಕೆಲಸ ಕಾರ್ಯಗಳನ್ನ ಅವ್ರು ನೋಡ್ಕೋಬೇಕು ಅಂತ ಅಂದಾಗ ತುಂಬಾ ಕಷ್ಟ ಆಗುತ್ತೆ. ನಿಮಗೂ ಗೊತ್ತಿರುತ್ತೆ ಜೀವನ ಅಂದರೆ ಏನು ಅಂತ. ಯಾಕೆಂದರೆ ಜೀವನ ಅನ್ನೋದು ಅನಿಶ್ಚಿತ ಅಂತ ಹೇಳ್ತೀವಿ, ಅನ್ಸರ್ಟೇನ್ ಅದು. ಸೊ ಏನಾಗುತ್ತೆ ಮುಂದೆ ಅನ್ನೋದು ನಮಗೆ ಯಾರಿಗೂ ಏನು ಹೇಳೋಕ್ಕಾಗಲ್ಲ. ಸೊ ಎಷ್ಟೋ ಜನ ಅಪ್ಪ ಅಮ್ಮಂದಿರು ಮಕ್ಕಳು 10ನೇ ಕ್ಲಾಸ್ ಓದುವಾಗ್ಲೇ, PUC ಓದುವಾಗ್ಲೇ, ಡಿಗ್ರಿ ಓದುವಾಗ್ಲೇ ಅವ್ರಿಗೊಂದು ಎಜುಕೇಷನ್ನ ಕಂಪ್ಲೀಟ್ ಮಾಡದೆ ನೀವು ಮದುವೆ ಮಾಡಿ ಮುಗಿಸ್ಬಿಟ್ರೆ ನಮ್ಮ ಜವಾಬ್ದಾರಿ ಮುಗಿಯುತ್ತಪ್ಪ, ನಾವು ಮತ್ತೆ ನಿರಾಳವಾಗಿರ್ಬೋದು ಅನ್ನೋ ಥರ ಒಂದು ನಿರ್ಧಾರ ತಗೊಂಡು ನೀವು ಮಕ್ಕಳನ್ನ ಅರ್ಧದಲ್ಲೇ ಮದುವೆ ಮಾಡಿ ಕಳಿಸ್ಬಿಡ್ತೀರ. ಯಾವುದೋ ಚೆನ್ನಾಗಿ ಜಮೀನಿರೋರ್ಗೋ ಅಥವಾ ಏನು ಹೇಳ್ತಾರೆ ಗೌರ್ಮೆಂಟ್ ಜಾಬ್ ಆದರೂ ಇವಾಗ ಟ್ರೆಂಡಿಂಗಲ್ಲಿರೋದು ಗೌರ್ಮೆಂಟ್ ಜಾಬ್ ಇರೋರಿಗೆ ಮದುವೆ ಮಾಡೋದು, ಹೊಲ ಗದ್ದೆ ಇರೋರಿಗೆ ಮದುವೆ ಮಾಡೋದು, ಆಸ್ತಿ ಪಾಸ್ತಿ ಇರೋರಿಗೆ ಮದುವೆ, ಒಟ್ಟಿನಲ್ಲಿ ನಮ್ಮ ಮಕ್ಕಳು ಸೆಟ್ಲ್ ಆಗಿರ್ತಾರೆ ಅನ್ನೋ ಥರ ನೀವು ಮದುವೆ ಮಾಡಿಬಿಡ್ತೀರ. ಮದುವೆ ಆದಮೇಲೆ ಇನ್ ಕೇಸ್ ಈ ರೀತಿ ಸಿಚುವೇಶನ್ ಯಾರಿಗಾದ್ರೂ ಬಂದುಬಿಟ್ರೆ ಏನು ಮಾಡಬಹುದು, ಎಲ್ಲವನ್ನು ನಾವು ಒಂದು ಸಲ ಯೋಚನೆ ಮಾಡಬೇಕಾಗತ್ತೆ. ಈಗ ನಮ್ಮ ಪರಿಸ್ಥಿತಿನೇ ತೊಗೊಂಡಾಗ ನನ್ನ ಹಸ್ಬೆಂಡ್ ಡೆಡ್ ಬಾಡಿ ಮುಂದೆ ನಾನು ಕೂತಾಗ ಎಷ್ಟೋ ಜನ ನನಗೆ ಕಿವಿ ಕೇಳಿಸ್ತಾ ಇದ್ದಷ್ಟೇ ಅವ್ರು ಮಾತಾಡ್ತಿದ್ರು, ಇವಳಿಗೇನೋ ಕೆಲಸ ಇದೆ, ಎಷ್ಟು ಧೈರ್ಯವಾಗಿದ್ದಾಳೆ ನೋಡು, ಹಾಗೆ ಹೀಗೆ, ನಮಗೆಲ್ಲ ಈ ಥರ ಆಗ್ಬಿಟ್ರೆ ನಾವೇನು ಮಾಡೋದು, ನನ್ನ ಹೆಂಡತಿಗೆ ಈ ಥರ ಆಗ್ಬಿಟ್ರೆ ಏನು ಮಾಡೋದು ಅನ್ನೋ ಥರ ತುಂಬ ಜನ ಅವ್ರವ್ರಿಗೆ ಅವ್ರವ್ರು ಕನೆಕ್ಟ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಅದು ಸತ್ಯನೇ, ನಾನು ಅವ್ರು ಹೇಳೋದು ಸುಳ್ಳು ಅಂತ ಹೇಳಲ್ಲ. ಸೊ ಜಾಬ್ ಇದೆ ಅನ್ನೋ ಕಾರಣಕ್ಕೆ ಧೈರ್ಯವಾಗಿಲ್ಲ. ಫಸ್ಟ್ ಆಫ್ ಆಲು ಜಾಬ್ ಇದ್ದರೂ ಇಲ್ಲ ಅಂದರು, ದುಡ್ಡಿದ್ರು ಇಲ್ಲ ಅಂತಂದರು, ಆ ವ್ಯಕ್ತಿ ಇಲ್ಲ ಅಂತಂದರೆ ಅದಕ್ಕಾಗೋ ನೋವು ಅದರದ್ದೇ ಇದ್ದೇ ಇರುತ್ತೆ. ಅದಕ್ಕೆ ಅದರಲ್ಲಿ ಏನು ಕನ್ಸೆಷನ್ನು ಇಲ್ಲ, ಡಿಸ್ಕೌಂಟು ಇಲ್ಲ. ಫಸ್ಟ್ ಆಫ್ ಆಲ್ ಅನುಭವಿಸ್ಲೇಬೇಕು. ಬಟ್ ಏನು ಹೇಳ್ತಿದ್ದೀವಿ ಅಂದರೆ, ಆದರೆ ಮುಂದೆ ಜೀವನ ಮಾಡೋಕ್ಕೆ ಏನು ಅಂತ ಕ್ವಶನ್ ಮಾರ್ಕ್ ಅಂತ ಬಂದಾಗ ನಮಗೆ ಕೆಲಸ ಮತ್ತು ನಮಗೆ ಅದಕ್ಕೆ ಬೇಕಾಗಿದ್ದ ಕ್ವಾಲಿಫಿಕೇಷನ್ ಎರಡು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನನ್ನ ಅಪ್ಪ ಅಮ್ಮ ಎಷ್ಟೇ ಬಡತನ ಇದ್ದರೂ ಕೂಡ ನಮಗೆ ಒಂದೊತ್ತು ಊಟ ಕಮ್ಮಿ ಮಾಡಿರ್ಬೋದು, ಆದರೆ ಎಜುಕೇಷನ್ ಕಂಪ್ಲೀಟ್ ಮಾಡೋವರೆಗೂ ಅವರೆಲ್ಲೂ ಕೂಡ ಬಿಟ್ಕೊಟ್ಟಿಲ್ಲ, ಅಂದರೆ ಗಿವ್ ಅಪ್ ಆ್ಯಟಿಟ್ಯೂಡ್ ಮಾಡಿಲ್ಲ. ಸೊ ಹಾಗಾಗಿ ನಾನು ಅವ್ರಿಗೆ ಫಸ್ಟ್ ಆಫ್ ಆಲ್ thanks ಹೇಳ್ತೀನಿ. ನೀವೆಷ್ಟು ಹೀಗೆ ಧೈರ್ಯವಾಗಿದ್ದೀರಾ ಅಂತ ಎಲ್ಲರೂ ಕೇಳ್ತಿರಲ್ಲ, ಅದಕ್ಕೆ ರೀಸನು ಅವ್ರು ನನಗೆ ಕೊಟ್ಟಿರೋಂತಹ ಎಜುಕೇಷನ್ ಆ್ಯಂಡ್ ನನ್ನನ್ನು ಅವರು ಏನು ಎಲ್ಲ ಕಷ್ಟಗಳಿಂದ ನಮ್ಮನ್ನ ಬೆಳೆಸಿ, ನಮ್ಮನ್ನ ಒಂದು ಏನೇ ಬಂದರೂ ನೀವು ಫೇಸ್ ಮಾಡಬೇಕು ಅನ್ನೋ ಥರ ನಮ್ಮನ್ನ ಬೆಳೆಸಿರೋ ರೀತಿಗೆ ನಾವು ಆ್ಯಕ್ಚುಲಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅವ್ರಿಗೆ. ನಾನು I think 3 ಜನರ ಹತ್ರ ಮಾತಾಡಿದೆ. ಆತ್ಮಿಕಾ ಅಂತ ಒಬ್ರ ಹತ್ರ ಮಾತಾಡಿದೆ, ಪುನೀತ್ ಪೂರ್ಣಿಮಾ ಅನ್ನೋರ ಹತ್ರ ಒಬ್ರ ಹತ್ರ ಮಾತಾಡಿದೆ, ಆ್ಯಂಡ್ ಸುಮಾ ಅನ್ನೋರ ಹತ್ರ ಮಾತಾಡಿದೆ, ಗೀತಾ ಆಂಟಿ ಹತ್ರ ಮಾತಾಡಿದೆ. 3 ಜನನೂ ಎಲ್ಲರೂ ಕೂಡ ನನ್ನ ಥರನೇ ಸಿಚುವೇಶನ್ ಆಲ್ರೆಡಿ ಫೇಸ್ ಮಾಡ್ತಿದ್ದಾರೆ. ಇನ್ನು ಕೆಲವರು ಆಲ್ರೆಡಿ ಫೇಸ್ ಮಾಡಿ ಅದರಿಂದ ಹೊರಗಡೆ ಬಂದು ಜೀವನ ನಡೆಸ್ತಾ ಇದ್ದಾರೆ. ಸೊ ನಂಗೆ ಒಂದು ಅನಿಸಿದ್ದು, ನಾನು ಒಬ್ಬಳೇ ಅಲ್ಲ, ತುಂಬ ಜನ ಇದ್ದಾರೆ, ಅದು ಕರೆಕ್ಟು. ಪ್ಲಸ್ಸು ಎಲ್ಲರೂ ಕೂಡ ಈ ನೋವಿಂದ ನಮ್ಗೆ ಹೊರಗಡೆ ಬರೋಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ಆಫ್ ಆಲು ನಾವು ಒಂದು ಕ್ಷಣ ಮಾತಾಡ್ಬೋದು, ಒಂದು ಕ್ಷಣ ನಗ್ಬೋದು, ಒಂದು ಕ್ಷಣ ಧೈರ್ಯದಿಂದ ನಡ್ಕೋಬೋದು, but still at the end of the day ನಾವು ಹೋಗಿ ಎಲ್ಲೋದ್ರು ಅಂತ ಯೋಚನೆ ಮಾಡಿದಾಗ ನಮಗೆ ಆನ್ಸರ್ ಸಿಗಲ್ಲ, ಕಣ್ಣೀರಾಗಿ ಅದು ಹೊರಗಡೆ ಬರುತ್ತೆ ನೋವು. ಬೇಜಾರಾದಾಗ ಅಳ್ತೀವಿ, ಇನ್ನೂ ತುಂಬ ಬೇಜಾರಾದರೆ ಹೋಗಿ ನಿದ್ರೆ ಮಾಡಿಬಿಡ್ತೀನಿ ನಾನಂತೂ, ಯಾಕಂದರೆ ಯೋಚನೆಗಳು ಬರಬಾರ್ದು. ಇನ್ನೂ ತುಂಬ ಬೇಜಾರಾದರೆ ಸಾಂಗ್ಸ್ ಹಾಕೊಂಡು ಕೂತ್ಕೊಂಡ್ಬಿಡ್ತೀನಿ, ಕಿವಿಗೆ ಯಾವುದೋ ಏನು ವಿಚಾರಗಳು ಬರಬಾರ್ದು ಅಂತ. ದಯವಿಟ್ಟು ನಿಮಗೆ ಹೇಳೋದೇನೆಂದರೆ, ಬಿ ಬೋಲ್ಡ್, ಬಿ ಸ್ಟ್ರಾಂಗ್. ಯಾರು ಯಾರಿಗೂ ಆಗಲ್ಲ, ಸೊ ನಮಗೆ ನಾವೇ ಆಗಬೇಕು. ಹಾಗಾಗಿ ನಿಮಗೇನು ಖುಷಿ ಇದೆಯೋ ಅದು ಕೆಲಸಗಳನ್ನ ಮಾಡಿ.
ನಿಮ್ಗೆ ಹೊರಗಡೆ ಶಾಪಿಂಗ್ ಮಾಡೋದು ಇಷ್ಟನಾ? ನಿಮಗೋಸ್ಕರ ಎಷ್ಟು ದಿನ ನಾವು ಮಕ್ಕಳಿಗೋಸ್ಕರ, ಹಸ್ಬೆಂಡ್ಗೋಸ್ಕರ ಅಂತ ಮಾಡಿದ್ದಾಯಿತು. ಜಸ್ಟ್ ಒಂದು ವಾರ, ಒಂದು ತಿಂಗಳು ನಿಮಗೋಸ್ಕರ ಬದುಕಿ. ಆವಾಗ ನೀವು ಫುಲ್ ಎನರ್ಜೈಸ್ ಆಗ್ತೀರಾ. ನಿಮ್ಗೆ ಏನು ಬೇಕು ಮಾಡಿ, ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾ ಮಾಡಿ, ಅಥವಾ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಏನೋ ಒಟ್ಟಿನಲ್ಲಿ ನಿಮಗೆ ಗೊತ್ತಿರುತ್ತೆ ನಿಮಗೆ ಯಾವುದ್ರಲ್ಲಿ ಖುಷಿ ಇರುತ್ತೆ ಅಂತ. ಆ ಕೆಲಸಗಳನ್ನ ಮಾಡಿಬಿಟ್ಟು ನಿಮ್ಮನ್ನು ನೀವು ಫಸ್ಟು ಆ ನೋವಿಂದ ಹೊರಗಡೆ ತೊಗೊಂಡು ಬಂದು ಆಮೇಲೆ ಬೇಕಾದರೆ ನೀವು ಮುಂದೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದ್ರೆ ದಾರಿ ತನ್ನಿಂದ ತಾನಾಗೇ ಕಾಣಿಸುತ್ತೆ. ಸೊ ಹಾಗಾಗಿ ಯಾರಿಗೆಲ್ಲ ನಾನು ಮೆಸೇಜ್ಗೆ ರಿಪ್ಲೈ ಕೊಡೋಕ್ಕಾಗ್ತಿಲ್ಲ, I am sorry, because ನಾನು ಬ್ಯುಸಿ ಇದ್ದೀನಿ. ನಿಮಗೂ ಗೊತ್ತು ಇವಾಗ ಡ್ಯೂಯಲ್ ರೋಲ್ ಪ್ಲೇ ಮಾಡಬೇಕು. ಸೊ ಬೇಜಾರು ಮಾಡ್ಕೊಳ್ಬೇಡಿ ಆ್ಯಂಡ್ ಬೈಕೋಬೇಡಿ first of all. So time ಇದ್ದಾಗ ನಾನು ನೋಡ್ತಾ ಇರ್ತೀನಿ. ನಂದು ವರ್ಕಿಂಗ್ ಶೆಡ್ಯೂಲು ತುಂಬ ಟೈಟ್ ಆಗಿದೆ, ಪ್ಲಸ್ ಅದರ್ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗಿದೆ. ಸೊ ಹಾಗಾಗಿ thank you all so much. ನೀವು ನನಗೆ ಹೇಳ್ತಾ ಇರೋ ಮಾತುಗಳು ಪ್ರತಿದಿನ ನನ್ನನ್ನು ಚೀರಪ್ ಮಾಡ್ತಾ ಇದೆ ಆ್ಯಂಡ್ ಅದರಿಂದ ನಾನು ವರ್ಕ್ ಮಾಡ್ತಾ ಇದ್ದೀನಿ, ನಗ್ತಾ ಇದ್ದೀನಿ, ಜೀವನ ನಡೆಸ್ತಾ ಇದ್ದೀನಿ ಅಂತಂದರೆ that's all because of you. Thank you all so much. Love you.